ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ. 11:30 ಆಗೈತಿ. ಮೊನ್ನೆ ಊರಿಂದ ಬಂದಿಂದ ನಿನ್ನೆ ವ್ಲಾಗ್ ಮಾಡ್ಲಿಲ್ಲ ನೋಡ್ರಿ. ಒಂದಿನ ರೆಸ್ಟ್ ಮಾಡಿದ್ವಿ. ಏನು ವ್ಲಾಗ್ ಮಾಡೋದು ಅಂತ ನಮಗೂ ಬ್ಯಾಸರ ಆದಂಗಾತು. ಸೊ ಮುಂಜಾನೆ ಎದ್ದ ಕಡೆ ನಾವು ವ್ಲಾಗ್ ಮಾಡಬೇಕು ಅಂತಂದ್ರೆ ಆಗ ಮಾಡಿದ್ರ ಈಗ ಮಾಡಿದ್ರ ಅಂತಂದು ಸೊ ಈ ಹೊತ್ತಿಗೆ ವ್ಲಾಗ್ ಸ್ಟಾರ್ಟ್ ಮಾಡೇನಿ ನೋಡ್ರಿ. ಹೊರಗೆ ಹೊಂಟೇವಿ ಈಗ. ನಾನು, ತಂಗಿ, ಹಸ್ಬೆಂಡ್, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೇವಿ. ಸೊ ಅವ್ರು ಬರೋದ್ರೊಳಗ ಸ್ವಲ್ಪ ಎಲ್ಲಾದ್ರೂ ಹೊರಗೆ ಸುತ್ತಾಡ್ಕೊಂಡ್ ಬರೋಣ ಅಂತಂದು ಹಸ್ಬೆಂಡ್ ಕರ್ಕೊಂಡ್ ಹೊಂಟಾರ. ಎಲ್ಲಿ ಕರ್ಕೊಂಡ್ ಹೊಂಟಾರ ಅನ್ನೋದು ನಮಗೂ ಗೊತ್ತಿಲ್ಲ. ಕರ್ಕೊಂಡ್ ಹೋಗಿ ನನಗೆ ಗೊತ್ತು ಎಲ್ಲಿ ಕರ್ಕೊಂಡ್ ಹೋಗ್ಯಾರ ಏನು ಅನ್ನೋದು. ಹಾಯ್ ಹೇಳು.
ಹಾಯ್.
ನೋಡ್ರಿ. ಸೊ ಬರ್ರಿ ಫ್ರೆಂಡ್ಸ್, ಹೋಗಿ ಬರೋಣಂತ.
ಗಾಡಿ ಚೈತಿಗೆ.
ನಾವೇ ತೆಗೆದ್ರು ನಿಮ್ ಗಾಡಿ ಚಾವಿ.
ಇಲ್ಲ, ತೆಗೆದಿಟ್ಟಿಲ್ಲ, ನಿಜ ತೆಗೆದಿಟ್ಟಿಲ್ಲ.
ಮತ್ತೆ ಎಲ್ಲಿ
ನೀವು ಯಾವ್ದಿತ್ತಿಲ್ಲ ಅದೇ ಮಾಮ ಮುಂಜಾನೆ ನಾನು ಅರ್ವಿನ ಅನ್ವಿತ ನೆರ್ಕೊಂತ ಕಳ್ಸೇವಿ.
ನಾವ ತೆಗೆದಿಟ್ಟಿವಿ.
ನೀವು ತೆಗೆದಿಟ್ಟಿಲ್ಲಪ್ಪ. ಇಲ್ಲ, ನಾನು ಎಲ್ಲಿ ಎಡಗೈ ಇಲ್ಲ ಬಿಟ್ಟು ಇಟ್ಟಿ ನೋಡು.
ನೋಡ್ರಿ, ಹಸ್ಬೆಂಡ್ ಗಾಡಿ ಚಾವಿ ಎಲ್ಲಿ ಇಟ್ರ ಏನ ಹುಡ್ಕ್ಯಾಡಕಂತಾರ. ಸೊ ಬರ್ರಿ ಫ್ರೆಂಡ್ಸ್, ಹೋಗೋಣಂತ. ನಾಷ್ಟ ಗಿಷ್ಟ ಎಲ್ಲ ಆಗೈತಿ, ಮನೆ ಕೆಲಸ ಎಲ್ಲ ಮುಗ್ದೈತಿ. ಮಧ್ಯಾಹ್ನಕ್ಕ ಸಾಂಬಾರ್ ಒಂದ್ ಮಾಡ್ಬೇಕು. ಮುಂಜಾನೆ ಸಬ್ಬಸಿಗೆ ಸೊಪ್ಪಿಂದ ಪಲಾವ್ ಮಾಡಿದ್ವಿ. ನಾವ್ ರೆಡಿ ಆಗಿ ಕುಂತೀವಿ, ತನ್ನ ಗಾಡಿ ಚಾವಿ ಯಾರ ಹುಡ್ಕೊಂಡವಲ್ಲ.
ಹುಡ್ಕೋದಿಲ್ಲ.
ನಾವ್ ರೆಡಿ ಆಗಿ ನಿಂತ ಹೊತ್ನಾಗ ಗಾಡಿ ಚಾವಿ, ಗಾಡಿ ಚಾವಿ, ಗಾಡಿ ಚಾವಿ, ಗಾಡಿ ಚಾವಿ.
ಈಗ ಕರ್ಕೊಂಡು ಕರ್ಕೊಂಡು ಹೋಗದ.
ಏ, ಎಲ್ಲ ಪಣ್ಣು ಹುಡುಕಿ ಕೊಡ ನನಗೆ. ಜಲ್ದಿ ನಾನು ರೆಡಿ ನೋಡ.
ನೋಡ್ರಿ, ಚಾವಿ ಎಲ್ಲರ ಇಟ್ಟಿಟ್ಟೋದಲ್ಲ, ಎಲ್ಲಿ ಇಟ್ಟಿದ್ದಿ ನೋಡು.
ಬೆನ್ಯಾಗ.
ನೋಡಲ್ಲಿ ಯವ್ವ.
ಒಂದ್ ಪೇಪರ್ ಇಟ್ಕೊಂಡಿನಿ, ಒಂದ್ ಕರ್ಚಿಫ್ ಇಟ್ಕೊಂಡಿನಿ ಅಷ್ಟು. ಬರ್ಲಿಕ್ಕೆ ಕುಂತ್ಕೊಂಡೆ. ಇಲ್ಲೇ ಸಣ್ಣದೊಂದ್ ಕೆರಿನೂ ಐತ್ ನೋಡು.
ಹ್ಮ್, ಐತಿ.
ಸ್ವಲ್ಪ ಅದಾವ ನೀರು.
ಆದ್ರ ಅದ್ರ ಎಮ್ಮಿ ಪಮ್ಮಿ ಕುಡಿಯೋದವು.
ಎಮ್ಮೆ ಅದಾವ ನೋಡು, ದನ ಎಮ್ಮೆ ಅದಾವ.
ಹ್ಮ್.
ಇದನ್ನ ಟೆಂಪಲ್
ಹಾ, ಇದ ನೋಡಿ, ಇದ ಟೆಂಪಲ್.
ಯಾವ್ದಿದು?
ರಾಮ ರಾಮ ತೀರ್ಥ.
ರಾಮಲಿಂಗೇಶ್ವರ ಟೆಂಪಲ್. ಇಲ್ಲೇನ್ ಬಾಳ ಮಂದಿ ಬರ್ತಿರಕಿಲ್ಲ, ಮಂದಿನ ಇಲ್ಲ. ಎಸ್ ಫ್ರೆಂಡ್ಸ್, ಈಗ ಲೊಕೇಶನ್ ರೀಚ್ ಆದ್ವಿ ನೋಡ್ರಿ. ಇಲ್ಲಿ ಯಾರು ಅಷ್ಟು ಜನನೂ ಕಾಣವಲ್ರ.
ಇದು ಹಬ್ಬದಾಗ ಸಂಕ್ರಮಣಕ್ಕ ಇಲ್ಲೆಲ್ಲ ಫುಲ್ ರಶ್ ಇರುತ್ತೆ.
ಹ್ಮ್ ಹಾ ಹಾ
ಇಲ್ಲಿ ಬರುವವ್ರು ಬರ್ತಾರೆ.
ಹ್ಮ್
ಇಲ್ಲೆಲ್ಲ ಇದ್ರ ಸುತ್ತಮುತ್ತ ಇಲ್ಲೆಲ್ಲ ಕಂಪ್ನಿ ಅದ ನೋಡು ಫುಲ್.
ಹೌದು, ಕಂಪ್ನಿಗಳು ಅದ ಈ ಸೈಡ್ ಜಾಸ್ತಿ.
ಕಂಪ್ನಿ ಅದಾವ ಮಮ್ಮಿ ಕಡೆ.
ಇಂಡಸ್ಟ್ರಿಯಲ್ ಏರಿಯಾ ಇದು.
ನೋಡಲ್ಲಿ ಹೊಗಿ ಹೆಂಗ್ ಬರತ್ತದ ನೋಡ ಕಡೆ ಹೋಗಿ ಆ ಕಡೆ ಆ ಕಡೆ.
ಹಾ ಹಾ ಸೊ ಈ ಲೊಕೇಶನ್ ಬರ್ಬೇಕಾದ್ರ ಕೇಳ್ಕೊಂಡ್ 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 ಬಂದ್ವಿ.
ಇಲ್ಲಿ ಬಾ ಇಲ್ಲಿ. ಈ ಕಡೆ ಬಾ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಇಂಡಸ್ಟ್ರಿಯಲ್ ಏರಿಯಾನ ಇದು.
ಹ್ಞೂ, ಫ್ಯಾಕ್ಟ್ರಿ ಐತ್ ನೋಡಲ್ಲಿ.
ಒಂದ ಎರಡ ಭಾಳ ಅದಾವು ಕಂಪ್ನಿ ಫುಲ್ ವಸ್ತು ಕಡೆ ನೋಡ, ಅಲ್ಲಿ ಗುಡ್ಡ ಐತಲ್ಲ,
ಭಾಳ ಅದಾವು.
ಹ್ಮ್.
ಹ್ಮ್.
ಅದನ್ನೆಲ್ಲ ಪ್ಲಾಟ್ ಮಾಡಿ ಹೋಗಿತ್ತಾರ ನೋಡಿ ಈಗ.
ಮೂಡಲ್ಲಿ.
ಆ ಗುಡ್ಡ ಫ್ಯಾಕ್ಟ್ರಿ ಎದ್ರ ಅನ್ನೋದು ಗೊತ್ತಿಲ್ಲಲ್ಲ,
ಹ್ಮ್. ಗೊತ್ತಾಗಲ್ಲ ಅವು. ಅಲ್ಲಿ ಹೋಗಿ ಕೇಳಿದಾಗ ಗೊತ್ತಾಗ್ತದೆ.
ಅಲ್ಲಿ ಏನ್ ತಯಾರಾಗ್ತೈತಿ ಅಂತೇಳಿ.
ಬಾ.
ಸೊ ಬರೀ ಫ್ರೆಂಡ್ಸ್, ಈಗ ಟೆಂಪಲ್ ಒಳಗೆ ಹೋಗೋಣಂತ, ಹೆಂಗೈತೆ ಅಂತೇಳಿ ನೋಡೋಣಂತ. ಇದು ಫಸ್ಟ್ ಟೈಮ್ ಈ ಪ್ಲೇಸ್ಗೆ ವಿಸಿಟ್ ಮಾಡೀವಿ.
ಈ ಗುಡಿ ಹೊಸಾದ್ ಕಟ್ಟಾಕತ್ತಾರ ನೋಡು, ಗ್ರನೈಟ್ ಕಲ್ಲಿನಿಂದ.
ಹೊಸ ಕಟ್ಟಕಂತಾರ. ಇದ ನೋಡ್ರಿ ಎಂಟ್ರೆನ್ಸ್. ಸೊ ಈ ರೀತಿಯಾಗಿ ಐತಿ. ಇದು ಸುತ್ತ ತೋರಿಸ್ರಿ.
ಹಾ.
ಆ ಕಡೆ ಅಲ್ಲಿ.
ಓ, ಅಲ್ಲಿ ನೀರ್ ಬೀಳ್ತಾ ಇದೆ ನೋಡು.
ಹ್ಮ್.
ಎಲ್ಲಿ?
ಅಲ್ಲಿ ಬೀಳಾದತ್ ನೋಡ್ ಬಸವಣ್ಣನ ಬಾಯಾಗ.
ಹಾ, ಹೌದು, ನೀರ್ ಬೀಳಾಕತ್ತೈತಿ.
ನೀರು ಗುಡದ ನೀರ್ ಇರ್ಬೇಕದ.
ಏನೋ.
ಮತ್ತೆ ಇಲ್ಲಿ ಬಂದು ಕಟ್ಟಾಗಲ್ಲ, ಇಲ್ಲಿ ಕಟ್ಟಾಗತ್ರಿ. ಇಲ್ಲಿಂದ ನೀರ್ ಎಲ್ಲಿ ಹೋಗುತ್ತೆ? ಹಿಂಗ್ ಹೋಗುತ್ತೆ. ಇದು ಫುಲ್ ಆಗಿಲ್ರಿ.
ಮುಲ್ಯಂಕಾಳ ಹೆಂಗಿದೆ ಹಂಗ ನೋಡು.
ಈ ಪೈಪ್ನಿಂದ
ಹಾ.
ಮುಲ್ಯಂಕಾಳ ಹೆಂಗ್ ಬರ್ತಂಗ ನೋಡು.
ಅದು ಫುಲ್ ಆಗಿಲ್ಲ ಹಾಗಾದ್ರೆ. ಅಂದ್ರೆ ಎಲ್ಲ ಅಲ್ಲೇ ಹಿಂಗ್
ಅವ ನಮ್ಮ
ಹ್ಮ್.
ಬಿಡ್ತದ.
ಮುಲ್ಯಂಕಾಳಿದ್ರ ಬ್ಯಾಗ್ಲಿದ್ರ ಬರುತ್ತ.
ಇಲ್ಲಿ ನೋಡಿಲ್ಲ, ಇದು ಫುಲ್ ಆಗಿಲ್ಲ.
ಹಾ, ಗುಡ್ದಾಗಿದ್ದ ಬರ್. ಹಾ.
ಒಂದಿಷ್ಟು ನೀರು ಅಲ್ಲೇ ಹಿಂಗ್ ಬಿಡ್ತದ, ಹಿಂಗೆ ಕೆರೆಗೆ ಹೋಗ್ಬಿಡ್ತೈತೆ.
ಹಾ. ಹಾ.
ಈ ಪೈಪ್ನಿಂದ ಬರ್ತದೆ ಅದು ಫುಲ್ ಆದ್ಮೇಲೆ. ಇಲ್ಲಿ ಯಾರ ಜಾಗ ಮಾಡೋರು ಮಾಡ್ತಾರೆ.
ಜಲ ಐತಲ್ಲ ಇಲ್ಲಿ.
ಹಾ.
ಇದೇನ್ ಹೊಂಡನ ಇದು?
ಹೊಂಡ.
ಯಾಕ ಮೀನು ಬಂದತು ಬಾರಿ ಮೀನು.
ಓ, ಮೀನದಾವು.
ಆಮಿ ಮೀನಂತ ನೋಡ.
ಆಮೆ ಆಮೆ.
ಆಮಿ.
ಇದೇನು ಆಳಿದ್ದಂಗಿಲ್ಲ ಇದು ಹೊಂಡ.
ಅಷ್ಟೊತ್ತು ಯಾಕೆ ಇದು? ನಾಲ್ಕೈದು ಆಮೆ ಅದ ನೋಡು.
ಅಲ್ಲಿ
ಅಲ್ಲ,
ಹಾ.
ಅದಾವ.
ಇದು ಆಳಿದ್ದಂಗಿಲ್ಲ ಇದು ಹೊಂಡ.
ಉದ್ದಿಲ್ಲಿದ. ಇಲ್ಲಿ ಇದ್ರಲ್ಲಿ ಸ್ನಾನಕ್ ಬಿಡುವಂತ ಕಾಣಲ್ರಿ.
ಹ್ಮ್.
ಯಾಕ ಅಲ್ಲಿ ನೋಡಿ, ದೊಡ್ಡದೈತ್ ನೋಡ ಆಮಿ.
ಇಲ್ಲಿ ಇದು ಬಿಡ್ಬೋದು.
ದೊಡ್ಡ, ಹಾ, ಆಮೇದ.
ಹಾ ಹಾ.
ಅಲ್ಲಿ ಅಲ್ಲಿ.
ಹೌದು.
ಬಸ್ ಅಲ್ಲಿ ನೋಡ, ದೊಡ್ಡದೈತ್ ನೋಡು.
ಅಲ್ಲೇ ಶಂಕರಲಿಂಗನ ಗುಡಿಯಾಗ ನೀರಿಲ್ಲ.
ಏ, ಆಮ್ ಬಾಳ ಅದಾವಲ್ಲ ಇದ್ರಾಗ.
ಇಲ್ಲಿ ನೀರು ಆಮಿ ಭಾಳ ಅದಾವ, ದೊಡ್ಡ ದೊಡ್ಡದು.
1, 2, 3, 5, 6, 7, 8, 9 ಅದಾವು.
ನೀರಾಮಿ ಇನ್ನೊಂದು ಬಿಡ್ಬೋದು.
ಭಾಳ ಅದ ಬಿಡು.
1, 2, 3, 4, 5, 6, 7, 8, 9.
4, 5, 6, 8, 9, 9.
ಮೀನು ಅದ ನೋಡು.
ಹೌದು, ಮೀನೂ ಅದಾವು.
ಮೀನು ಅದಾವ, ದೊಡ್ಡ ಅದಾವ. ಅದು ಮಂಡಕ್ಕಿ ತರ್ಬೇಕಾಗಿತ್ತು.
ನಮ್ಗೇನ್ ಗೊತ್ತೈತೆ?
ಹ್ಮ್.
ಮೀನ ಕಾಣಿಸ್ತಾವನ ಅದ್ರೊಳಗ
ಹಾ ಹಾ, ಮೀನ್ ಕಾಣಿಸಲ್ಲ, ಆಮಿ ಕಂಡು.
ವಿಡಿಯೋ ಒಳಗ.
ಜೂಮ್ ಮಾಡಿದ್ದೆ.
ಇಲ್ಲಿ ನೋಡ, ನೋಡೋದು ನೋಡ.
ಅಲ್ಲೇನ್ ಈಗ ಬಸವಣ್ಣನ ಮೂರ್ತಿ ಮಾಡ್ಯಾರಲ್ಲ, ಅದ್ರ ಬಾಯಿ ನೀರ್ ಬರಾಕತ್ತಾವಲ್ಲ, ಬಾಯಿ ನೀರ್ ಬರಾಕತ್ತಾವಲ್ಲ, ಅದು ಗುಡ್ದಾಗಿದ್ದನ ಬರಾಕತ್ತಾವನ ಚಲಿ.
ಹಾ ಹಾ, ಅದು ಗುಡ್ದ ನೀರ್ ಸೆಲಿ ಅಂತ, ಸೆಲಿ ನೀರು.
ಇದ್ದಿದ್ದಿನ ಹತ್ತಿ ಕಡೆ ಬರೋದು.
ಹತ್ತಿ ಕಡೆ ಜೋರ್ ಐತಿ.
ಹಾ ಹಾ.
ಅಷ್ಟ್ರೊಳಗನ ಬರ್ಬೇಕಲ್ಲ, ಎಷ್ಟೇ ಚಳಿ ಇದ್ರುನು.
ಉಕ್ಕಿ ಬರ್ತೈತೆ, ಹೆಚ್ಚಿನ ನೀರು ಹಿಂಗ್ ಸೈಡ್ ಹೋಗ್ತದ ಅಷ್ಟ.
ಸೊ ನೋಡ್ರಿ ಫ್ರೆಂಡ್ಸ್, ಝೂಮ್ ಹಾಕಿ ತೋರ್ಸಾಕಂತೀನಿ. ಬಸವಣ್ಣನ ಮೂರ್ತಿ ತರ ಮಾಡಿ ಅದ್ರೊಳಗ ಬಾಯಾಗ ನೀರ್ ಬರಾಕಂತಾವು. ಅದು ಗುಡ್ದನ್ ಶೆಲಿ ಅಂತ ನೋಡ್ರಿ ಫ್ರೆಂಡ್ಸ್.
ಈಗ ಹೊಂಡ ಚಂದ ಮಾಡ್ರ, ಆದ್ರ ಆಳ್ ಇಲ್ಲಿದು.
ಹ್ಮ್.
ಜಳಕ ಮಾಡ್ತಿದ್ದಂಗಿಲ್ಲ ಅನ್ಸುತ್ತೆ ಅಲ್ಲ?
ಜಳಕ ಆ ಕಡೆ ಮಾಡ್ತಾರ ಮಾಡೋರು, ಇಲ್ಲಿ ಮಾಡಿಸ್ಕೊಡಲ್ಲ.
ಅಲ್ಲೇ. ಹ್ಮ್ ಹ್ಮ್ ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್.
ಇಲ್ಲ, ಏನ್ ಬಿಡಿಸ್ಕೊಂತಾರ ದೊಡ್ಡ ದೊಡ್ಡ ಅದ ನೀವು ನಾನು ನೋಡು.
ಸೊ ಈ ಪ್ಲೇಸ್ಗೆ ಯಾರ್ಯಾರು ವಿಸಿಟ್ ಮಾಡಿರಿ ಬೆಳಗಾವಿ ನಿಯರ್, ಕಮೆಂಟ್ ಮಾಡಿ ಹೇಳ್ರಿ.
ಅವು ದೊಡ್ಡದು
ಯಾರೆಲ್ಲ ಮಾಡಿಲ್ವೋ ಸೊ ಮಾಡ್ಬೋದು.
ಅದ.
ಬೆಳಗಾವಿಯಿಂದ ಎಷ್ಟು ಕಿಲೋಮೀಟರ್ ಐತಿ ಇದು?
ಹಾ, ಇದು ಇಲ್ಲಿದ್ದೇನೆ ಒಂದು 5 ಕಿಲೋಮೀಟರ್ ಆಗತ್ತೆ.
ಬೆಳಗಾವಿ ಬೆಳಗಾವಿ ಸಿಟಿಯಿಂದ ಒಂದ್ 5 ಕಿಲೋಮೀಟರ್ ಆಗ್ತೈತಿ ನೋಡ್ರಿ. ಈ ಪ್ಲೇಸ್ಗೆ ವಿಸಿಟ್ ಮಾಡಿಲ್ಲ ಅಂತಂದ್ರ ಮಾಡ್ರಿ. ಸಂಕ್ರಾಂತಿ ಟೈಮ್ನಾಗಂತೂ ಆರಾಮಾಗಿ ಈ ಪ್ಲೇಸ್.
ಸಂಕ್ರಾಂತಿ ಫುಲ್ ಮಂದಿ ಇದೆ.
ಹಾ ಹಾ ಸಂಕ್ರಾಂತಿ ಟೈಮ್ನಾಗ ಇಲ್ಲಿ ಫುಲ್ ರಶ್ ಇರ್ತೈತಿ ನೋಡ್ರಿ. ಇನ್ನು ನೆಕ್ಸ್ಟ್ ಬರುತ್ತಲ್ಲ ಸಂಕ್ರಾಂತಿ, ಸೊ ಅವಾಗ ಇಲ್ಲಿಗೆ ಬರ್ಬೋದು.
ಇಲ್ಲಿ
ಸೊ ಬರ್ರಿ, ನೆಕ್ಸ್ಟ್ ಇನ್ನು ಒಳಗೆ ಏನೇನೆಲ್ಲ ಐತೆ ಅಂತೇಳಿ ನೋಡೋಣ ಅಂತ. ಇದು ರಾಮ ಸೀತಾ ಟೆಂಪಲ್ ನೋಡ್ರಿ ಇದು. ಎಷ್ಟು ವರ್ಷದ ಐತಿ ಟೆಂಪಲ್?
ಒಂದು 3 ವರ್ಷ.
3 ವರ್ಷದ ಐತಿ ಅದು. ಇಲ್ಲಿ ಮ್ಯಾಗೇನ್ ಗುಡ್ದಾಗ ಏನ್ ಹೊಕ್ಕಿದ್ದಂಗಿಲ್ಲ. ಅಲ್ಲೊಂದ್ ಮ್ಯಾಗ ಗುಡಿ, ಗುಡ್ದಾಗ ಐತಿ ಗುಡಿ.
ಅಲ್ಲೊಂದು ಗುಡಿ ಐತಿ ನೋಡಲ್ಲಿ, ಹೌದನ? ಅಲ್ಲೊಂದು ಗುಡಿ ಇದೆ.
ಅಲ್ಲೊಂದ್ ಐತ್ ಮಾಮ, ಅಲ್ಲೊಂದ್ ಐತಿ,
ಅಲ್ಲೊಂದ್ ಐತಿ.
ಮತ್ತೆ ಎಲ್ಲಿದೆ? ಹಾ, ಅಲ್ಲೊಂದು ನೋಡ.
ಅಲ್ಲೊಂದ್ ಐತಿ.
ಹಾ ಹಾ, ಎರಡು ಗುಡಿ ಹೌದಪ್ಪ.
ಅಲ್ಲಿ ಮ್ಯಾಗ ಹೋಗ್ಬೋದನ?
ಮೊದ್ಲು ನೋಡ್ಬಾ.
ಹೋಗಂಬರ್ರಿ.
ಇಲ್ಲಿ ನೋಡಿಲ್ಲ, ಮತ್ತೆ ಈಗ ಕಟ್ಟಾಕತ್ತಲ್ಲೇ.
ಇದು ಹೊಸದ್ ಕಟ್ಸಕತ್ತಾರ ಈಗ.
ಹಾ, ಮತ್ತೆ ಈಗ
ಹೆಂಗ ಸುಮಿತ್ರ?
ಮಸ್ತ್ ಐತಿ.
ಮಸ್ತ್ ಐತಿ.
ಇದು ಯಾವ ದೇವಸ್ಥಾನ ಮಾಮ?
ನೋಡು, ಶಿವಲಿಂಗ ಹಿಂಗಲ್ಲ.
ಜೋಡಿ ಬಸವಣ್ಣ ಅದ ಇಲ್ಲಿ.
ಹ್ಮ್.
ಡೋರ್ ಸಣ್ಣ ಸಣ್ಣದೈತಿ ಇದು.
ಅಲ್ಲ ನೋಡು.
ಬಕ್ಕೊಂಡ್ ಹೋಗೋದು ಒಳಗ. ಹೌದು, ನಾಲ್ಕು ಕಡೆ ಅಲ್ಲ, ನಾಲ್ಕು ಕಡೆ ಇಷ್ಟ ಐತಿ ಬಾಗ್ಲ.
ಬಕ್ಕೊಂದ. ಸರಿ ಮಾಮ, ಯಾವ್ದಿದು?
ಬ್ರಹ್ಮನ ಗುಡಿ ಇದು.
ಬ್ರಹ್ಮನ್ ಗುಡಿ ಅಂತ ನೋಡಿದು.
ನಾಲ್ಕು ತಲೆ ಇರ್ತಕ್ಕಂಥ ಬ್ರಹ್ಮ.
ಇದು ನೋಡ್ರಿ ಫ್ರೆಂಡ್ಸ್, ಬ್ರಹ್ಮನ್ ಗುಡಿ ಅಂತ. ಆದ್ರ
ನಾ ಅನ್ಕೊಂಡಿದ್ದೇನೆ, ಅದು ಕೇಳ್ಬೇಕಿಲ್ಲ.
ಒಂದ್ ನಾಲ್ಕು ತಲೆ ಐತಂತಂದ್ರ ಬ್ರಹ್ಮನ ಇರ್ಬೋದು. ಅದ್ರ ಬಾಗ್ಲನ ಹಚ್ಚಿಲ್ಬೇಕ, ಸಣ್ಣದ ಇಟ್ಟ ಇಟ್ಟ ಹೆಂಗ್ ಇಟ್ರ ನೋಡು.
ಹ್ಮ್ ಹ್ಮ್
ಆಟ್ರಾಗನ ಹೋಗ್ಬೇಕು ಬಕ್ಕೊಂದ್.
ಹೋಗುದಿಲ್ಲ, ಇಲ್ಲೇ ಕುಂತ ನೋಡದ. ಹೋಗೋ ರೊಕ್ಕರ.
ಬ್ರಹ್ಮಗ ನಾಲ್ಕು ತಲೆ ಅಲ್ಲ, ಅದಕ್ಕ ನಾಲ್ಕು ದಿಕ್ಕಿಗೂ ಇಟ್ ಸಣ್ಣ ಸಣ್ಣ ಬಾಗ್ಲ ಬಿಟ್ರ.
ಹೌದು
ಇಂಥದ್ ಇಲ್ಲೇ ನೋಡಿದ್ ನೋಡ್ ಫಸ್ಟ್.
ಹೌದು.
ಗುಡಿಗೆ ನಾಲ್ಕು ಕಡೆನೂ ಬಾಗ್ಲ. ಬ್ರಹ್ಮ ಗುಡಿ ಇರ್ಬೇಕದ, ಅವ್ರಿಗೂ ಗೊತ್ತಿಲ್ಲ.
ಆಟ ಆಡಕತ್ತಾರ ಅವ್ರು.
ಅಲ್ಲಿ ಎಷ್ಟಪ್ಪ ನೋಡ್ರಿ ಅಲ್ಲಿ ಹೋಗೋಣ.
ಎಲ್ಲದ? ಹಾ, ಅಲ್ಲದ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಇಲ್ಲೊಂದು ಟೆಂಪಲಿಗೆ ಬಂದ್ವಿ. ಒಂದಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ಮಾಡ್ಕೊಂಡು.
ಎಷ್ಟು ಗವಿ ಕಾಣ್ತಲ್ಲ ಮಾಮ. ಕದ ಹಾಕಿದ್ರೆ ಕತ್ಲು ಗವಿ.
ಒಳಗೇನು ಬೆಳಕು ಏನು ಬಿಟ್ಟಿಲ್ಲ ಬೆಳಕಂಡಿ.
ಈ ಕಡೆ ಮಗ್ಲೂನು ಇದು.
ಈ ಕಡೆ ಗಣೇಶ ಅದಾನ.
ಗಣೇಶ ಇದು.
ಗಣೇಶನ?
ಗಣೇಶ ಇದು.
ಇದು ಈಚೆ ಕಡೆ ಗಣಪ.
ಈಚೆ ಕಡೆದು.
ಇದು ನಾಗಪ್ಪ.
ಇದು ನಾಗಪ್ಪ ಇದು. ಇಲ್ಲಿ ನಡ್ಬರ್ಕೈತಲ್ಲ.
ಕಿಟಕಿ ಬಿಟ್ರೆ ಬೆಳಕಿರ್ತೈತೆ.
ಇಲ್ಲ ನೋಡ, 1934.
ಹಾ.
ಅವಾಗ ಆಗೈತೆ ಅದು ಸ್ಥಾಪನೆ.
ಎಷ್ಟು ವರ್ಷ ಆತ?
ಈಗ 90 ವರ್ಷ ಆತ್ ನೋಡು.
ಇದ ನೋಡ್ರಿ ಫ್ರೆಂಡ್ಸ್, ಗುಡ್ಡದ ಮ್ಯಾಗ ನಿಂತ್ರ ಈ ರಾಮಲಿಂಗೇಶ್ವರ ಟೆಂಪಲ್ ವ್ಯೂ ಈ ರೀತಿಯಾಗಿ ಕಾಣಿಸ್ತೈತಿ.
ಏಯ್.
ಸೊ ನೋಡ್ರಿ, ಫುಲ್ ಗುಡ್ಡದಾಗ ಸ್ವಲ್ಪ ಕಾಡ್ನಾಗ ಐತೆ ಅಂತಂದು ಹೇಳ್ಬೋದು.
ಟೈಮ್ ಏಟಿಗೈತ ಮಾಮ?
ಟೈಮ್ 1 ಗಂಟೆ ಆಗೈತೆ ಅಂತಂದು ಹೇಳಿದ್ನಲ್ಲ.
ಈಗ ಅದು ಇನ್ನೊಂದು 20 ಮಿನಿಟ್ ಇರುದು ಈಗ. ಅದು ನೋಡ್ಕೊಂಡ್ ಸೀದಾ ಬೈಕ್ ಈ ಕಡೆ ಮೇಲೆ ನೋಡ್ರಿ, ಇವೊಂದು ನೋಡ್ಕೊಂಬರ್ನ.
ಈಗ ಮಸ್ತ್ ಕಾಣತ್ ನೋಡು.
ಬಸ್ ಹೋಗಾಕತ್ತ ನೋಡಿ ನೀರು. ಇದು 12 ತಿಂಗಳು, 12 ತಿಂಗಳು ಇದು 12 ತಿಂಗಳು ಇರುಳಿ ಇದು
ಎಲ್ಲ ಸರಿ ಇಲ್ಲ ಅನ್ವಿತಾ, ಅನ್ವಿತಾ ಅಂತಿ ನೋಡು.
ಅದ ನಮ್
ಇರೋದೇ ಮಾಡ್ತಾರೆ.
ಹಾ ಹಾ ಹೌದು.
ಕೊಳದ್ಗತ್ತರಿ ಇರಲ್ಲ ಇದು. ನಮ್ ಮುಲ್ಯಂಗ್ ಕಾಳು 12 ತಿಂಗಳನೇ ಇರತ್ತ ಸಣ್ಣ.
ಬಿಡ್ತಾರನ ಇವ್ರು ಇದಕ್ಕ.
ಏನ?
ನೀರ್ ತಂದು ಬಿಡ್ತಾರನ.
ಹೆಂಗ್ ಬಿಡ್ತಾರ ನೀರ್ ತಂದು?
ಈ ಸಿಮೆಂಟ್ ಮಾಡೈತೆ, ಅದಕ್ಕೆ ಹೆಂಗಿದ್ರು ತಳಗ ನೀರ್ ತಂದು ಬಿಡ್ಬೋದು.
ಹಾ.
ಇದು ಈ ಗುಡಿ ಇಂಪ್ರೂವ್ ಮಾಡಿಲ್ಲ ಇವ್ರು ಇದನ್ನ.
ಏನ್ ಮಾಮ ಅದು?
ಗುಡ್ದಾಗ ಇನ್ನು ಎಷ್ಟೆಷ್ಟವನ
ಎಸ್ ನೀರ್ ಬರ್ತಾ ಇದೆ ನೋಡಿ ಇಲ್ಲಿ. ನೀರ್ ಬರ್ರಿ.
ಕಲ್ಲದವು.
ಇದೊಂದು ದೇವಸ್ಥಾನ.
ಈಗೀಗ ಸ್ವಲ್ಪ ಸ್ವಲ್ಪ ಮಂದಿ ಬಂದ್ರ ನೋಡಿ, ನಾವ್ ಬಂದಾಗ ಯಾರೇ ಇದ್ದಿಲ್ಲ.
ಹೌದು ಹೌದು.
ಯಾರೋ ಬರೋದಿಲ್ಲ.
ಹ್ಮ್.
ಎಷ್ಟ್ ಜನ ಬಂದ್ರ ನೋಡಿ. ಗಣೇಶ.
ಇದು ಮೇಲೆ ಗಣೇಶ ಇದೆ. ಇದು 36ಆಗ ಐತೆ, 1900.
ಯಾವ ಗಣೇಶ ಐತಿ ಒಳಗ ಮೂರ್ತಿ? ನೋಡ್ರಿ,
ನವಗ್ರಹಗಳು.
ನವಗ್ರಹಗಳು
ಏಳು, ಎಂಟು, ಇದೊಂದು ಹಿಡಿದು ಒಂಬತ್ತು, ದೊಡ್ಡದು ಹಿಡಿದು ಒಂಬತ್ತು.
ನವಗ್ರಹಗಳು ಅದಾವ ಇಲ್ಲಿ. ಹ್ಮ್ ಹ್ಮ್ ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿರುವಂತ ನೀವು ನವಗ್ರಹಗಳ ದರ್ಶನ ತಗೋರಿ.
ಕೇತು ಅದು.
ಕೇತು.
ಇದು ಇಲ್ಲ, ತಲೆನೇ ಇಲ್ಲ ಅದಕ್ಕ.
ಕೇತು.
ಕೇತುನ
ಕೇತು ಇದು.
ನೋಡ್ರಿ ಫ್ರೆಂಡ್ಸ್, ಏರೋಪ್ಲೇನ್ ಏರೋಪ್ಲೇನ್ ಹೊಂಟೈತಿ ಮ್ಯಾಗ
ಏನದರಿ?
ಮ್ಯಾಗ.
ನಾ ಏನು ಸ್ವಲ್ಪ ಅಂತೀನಿ.
ನಮಸ್ಕಾರ ಮಾಡು.
ಮ್ಯಾಗ ಗುಡ್ದಾಗ ಮಾಡ್ರ.
ನವಗ್ರಹಗಳೆಲ್ಲ.
ನೋಡ್ರಿ.
ಅಲ್ಲಿ ಒಳಗ ಬರುತ್ತಲ್ಲ, ಅಷ್ಟಕ್ಕೆ ಶೆಕಿ ಆತ್ ನಾವು.
ಅಲ್ಲ, ಅವಾಗ 36, 1936 ಮಾಡ್ಯಾರ ರೋಡ್.
ನೋಡು, ಚಲೋ ಮಾಡ್ಯಾರ. ಸುಮಿತ್ರ.
ನೀವು ಹೋಗಿ ಯಾಕ ತೆಗಿತೀನಿ?
ಹಿಡ್ಕೋ.
ವಿಡಿಯೋ ಮಾಡತ್ತೀನ? ಇಲ್ಲಿ ತಗೋ, ಮಂಗೆ ಬಂದು ಮಂಗೆ ಬಂದು ಬಾಗ್ಲು ಹೋದ್ರೆ ಏನು ಮಾಡಿಲ್ಲ, ಗಬ್ಲು ಕುದುರ್ತೀರ ಇಲ್ಲ.
ಫೋಟೋ ಹೇಗೆ ಬಂದವ?
ಫೋಟೋ ನೋಡಿಲ್ಲ ನಾವು, ಹಂಗ ಹೊಡಿದ ಮಾಡಿ ನೋಡಿಲ್ಲ ಅವ್ನ ಫೋಟೋ.
ಕರೆಗೆ ಬಂದವ, ಬೆಳಗ್ಗೆ ಬಂದವ?
ಕರ್ಗ್ ಬಂದೈತಿ ನೀನು.
ನಾನಾ? ಈಕಿ ನಿಮ್ಮಕ್ಕ?
ಆಕಿ ಬ್ಯಾಳ ಬಂದಾಳ.
ಅಲ್ಲ, ನಾ ಆಕಿನಕ್ಕಿಂತ ಬೆಳಗಿದ್ನಲ್ಲ.
ನಾನ ಕರ್ಗ ಮಾಡೀನಿ.
ನೋಡಿಕಿನ.
ಆಕಿನ ಕರಗ್ ಮಾಡ್ಯಾಳ.
ನಿಮ್ಮ ಅಕ್ಕ ಕರೆ ಮಾಡ್ಯಾಳ.
ಇಲ್ಲ ಇಲ್ಲ.
ನಾ ಯಾಕ್ ಮಾಡಿ?
ಮತ್ತೆ ನಾ ನಿನಗಿಂತ ಬೆಳಗಿದ್ನಿಲ್ಲ.
ಇಲ್ಲ.
ಬೆಳಗನಿ.
ನಾನ ಇದ್ರ ಫೋಟೋದಾಗ ನೀನ್ ಕರ್ಗ ಮಾಡೀನಿ.
ಹೌದನ?
ಆಕಿನ ಬೆಳಗ ಮಾಡೀನಿ.
ಅಕ್ಕನ್ ಪಾರ್ಟಿ ಮತ್ತಕ್ಕಿ.
ಹಾಯ್.
ಹಾಯ್ ಫ್ರೆಂಡ್ಸ್, ನೋಡಿ ಗುಡ್ದಾಗ ಕುಂತು ಇಷ್ಟೊತ್ತರ ಫೋಟೋ ಶೂಟ್ ಮಾಡ್ಕೊಂಡ್ವಿ.
ಹಂಗ ಹಂಗ ಗುಡಿ ತಗೋ, ಹಂಗ ಹಿಂಗ ಸರ್ಸ. ಗುಡಿ ಗುಡಿ ಈ ಕಡೆ. ಹಾ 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 ಬಾ, ನಾನು ವಿಡಿಯೋ ಮಾಡಿದ್ದೀನ,
ಮಸ್ತ್ ಐತಿ ಮಾತ್ರ ಪ್ಲೇಸ್, ಸಖತ್ತಾಗೈತಿ.
ವಿಡಿಯೋ ಮಾಡೈತಿ.
ಬಾ.
500 ರೂಪಾಯಿ ಕೊಟ್ಟೈತಿ.
ಹಾ.
ಮತ್ ಇದನ್ನು ಸೆಲ್ಫಿ ಸ್ಟಿಕ್ ಮುರ ಬಟ್ಟಿ ಮಾಡಿದ್ವಿ ಅಂದ್ರ ಬರೀ ಅದಕ್ಕ ರೊಕ್ಕ ಇಡ್ಬೇಕಾಗತ್ತೆ. ಚಂದಾಗ ತೆಗದಿಲ್ ಫೋಟೋ?
ಹಾ, ತಗೊಂಡ್ ಬಾ.
ಚಂದಾಗ ತೆಗ್ದಿರ ಹೊಳ್ಳಿ ಪ್ಲೇಸ್ ಕರ್ಕೊಂಬಂದ್ ತೆಗಿಬೇಕಾಗತ್ ಮತ್ ನೀನ್ ನೋಡು ಹುಷಾರ.
ಇದು ದೇವಸ್ಥಾನ ಹೆಂಗಿತ್ತು?
ಮಸ್ತ್ ಇತ್ತು, ಚಲೋ ಐತಿ.
ಚಲೋ ಇತ್ತಾ? ಪಾರ್ವತಿ, ಪಾರ್ವತಿ ತಗೊಂಡಿನಿ.
ಛತ್ರಿ ಛತ್ರಿ ತಗೊಂಬಂದ್ರಿ? ಚಲೋ ಐತಿ, ಮಸ್ತ್ ಐತಿ, ನಂಗಂತೂ ಇಷ್ಟ ಐತಿ.
ಹುಡುಗರು ಇದ್ರ ನೋಡ್ತಾರ, ಅವ್ರು ನಮ್ಮನ್ನ ಕರ್ಕೊಂಡು ಹೋಗಿಲ್ಲ ಅಂತಾರ.
ಸೂಪರ್ ಐತಿ. ಪಪ್ಪ ಕರ್ಕೊಂಡ್ ಹೋಗಿಲ್ಲ ನೀವು, ನೀವು ಆಟ ಆಗಿರಲ್ಲ
ಹಾ.
ನೋಡಿರ ಮುಗೀತ.
ಸಿದ್ದರಾಮ ನೀನು.
ನಮ್ ಜೊತೆ ದೊಡ್ಡ ನ್ಯಾನ ಮಾಡ್ತಾವ ನಿಮಿತ್ತ.
ಈ ವಿಡಿಯೋ ನೋಡ್ತಾಳ. ಆಕಿಗೆ ಶಂಕರಲಿಂಗನ ಗುಡಿ ಕರ್ಕೊಂಡು ಹೋಗಿದ್ದೀವಲ್ಲ, ಶಾಲಿ ಹೋಗಿ ಬಂದಿದ್ವಿ ಅಂತ ಹೇಳ್ಬಾರ್ದ.
ಇಲ್ಲೊಂದ್ ದೇವ್ರ ಮೂರ್ತಿ ಐತಿ ನೋಡಿ.
ಇಲ್ಲಿ ಇಲ್ಲಿ ಆಡದಾವಲ್ಲ
ನೋಡಿಲ್ಲಿ
ಆಡುವ ಕುರಿ ಐತಿ ನೋಡ್, ಆಡ.
ಇವು, ಈಗ ಇಲ್ಲಿ ಗುಡದಾಗ ತಪ್ಪಲಾಗೆಲ್ಲ ತಿಂದಾವ.
ಎಷ್ಟು ದೊಡ್ಡ
ಈಗ ಇಲ್ಲಿ ಕೆರೆಯಾಗ ನೀರ್ ಕುಡ್ದಾವ. ಈ ಕೆರೆಯಲ್ಲಿ ಇಲ್ಲಿಗೆ ಆರಾಮೀಗ ರೆಸ್ಟ್ ಮಾಡ್ತಾವ ಈಗ.
ಇದ್ರಲ್ಲಿ ಬೇಕಾಗುತ್ತ ನೋಡಿಲ್ಲ ನಾನು.
ನಮಗೂ ನೀರಡಿಕೆ ಆಗೈತಿ.
ತಗೋ ಚಾವಿ. ನಿನಗ ಇವತ್ತು ಟೈಮ್ ಪಾಸ್ ಆತ, ಚಲೋ ಆತ, ಚಲೋ ಆತ.
ಚಲೋ ಆತು.
ಒಂದು 100 ವರ್ಷದ ಅಂದ್ರೆ 90 ವರ್ಷದ ಇತಿಹಾಸ ಇದು.
ಹ್ಮ್ ಹ್ಮ್
1934ರಾಗಿದ್ದ ಅಲ್ಲಿ ಇಸ್ವಿಗಿದ್ರ ಮೊದಲು.
ಹ್ಮ್
ಅದಕ್ಕೆ ಮೊದಲು ಏನು ಸಣ್ಣ ಗುಡಿ ಇದ್ವು, ಏನ್ ಮಾಡಿದ್ದು ಗೊತ್ತಿಲ್ಲ.
ಹ್ಮ್
ಆ ನಂತರ ಅವಾಗ ಮತ್ತ ಸಣ್ಣ ಇದ್ದಿದ್ದು ಕೆಡವಿ ದೊಡ್ಡ ಕಟ್ತಾರಲ್ಲ.
ಈಗ ದೊಡ್ಡ ಆಗ್ಯಾವ ಅಷ್ಟೇ.
ಹ್ಮ್ ಎಲ್ ಬಿಟ್ರ ಮತ್ತ?
ಎಲ್ಲಿ ಬಿಟ್ಟಾದ ಮಾಮ? ಎಲ್ ಬಿಟ್ಟದಿಲ್ಲ?
ಬರೀ ಇದ ಏನು ಪ್ರ್ಯಾಂಕ್ ಮಾಡಕತ್ತ ನಾವ್ ನೋಡು.
ಸೊ ಫ್ರೆಂಡ್, ನೋಡಿದ್ರಲ್ಲ, ಸೊ ಈ ರೀತಿಯಾಗಿತ್ತು ನೋಡ್ರಿ ಬೆಳಗಾವಿಯಲ್ಲಿರೋ ರಾಮಲಿಂಗೇಶ್ವರ ಟೆಂಪಲ್. I hope ನಿಮಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡ್ರಿ, ಈ ಪ್ಲೇಸ್ಗೆ ವಿಸಿಟ್ ಮಾಡ್ರಿ ಅಂತಂದು ಹೇಳ್ತೀನಿ. ಈ ಟೆಂಪಲ್ ಸುತ್ತಮುತ್ತ ಮಾತ್ರ ನೋಡ್ರಿ ಫುಲ್ಲು ಗ್ರೀನರಿ ಐತಿ. ಸೊ ಎನ್ವೈರ್ಮೆಂಟ್ ಮಾತ್ರ ಸಖತ್ತಾಗೈತೆ ಅಂತ ಹೇಳ್ಬೋದು. ಸೊ ಬರೀ ಹೋಗೋಣ ಅಂತ, ಇನ್ನೊಂದು ತಾಸು ಅಷ್ಟು ಟೈಮ್ ಐತಿ ಮಕ್ಕಳು ಸ್ಕೂಲಿಂದ ಬರಕ. ಸೊ ಅಷ್ಟ್ರೊಳಗ ಮನೆ ಸೇರ್ಬೇಕು, ಇಲ್ಲ ಅಂತಂದ್ರೆ ಗೊತ್ತಲ್ಲ, ರಂಪ ರಾಮಾಯಣ ಮಹಾಭಾರತ ಎಲ್ಲ ನಡೆದು ಬಿಡ್ತದೆ ನಮ್ಮ ಮನ್ಯಾಗ.
ಬಾಯ್, ನಡ್ಕಂತ ಬಾ ನೀನ. ಬಾಯ್. ನೀನು ಸಂಜೆ ತಂದು ಹೆಸರು.
ಆಕೆಗೂ ಕಾನ್ಫಿಡೆಂಟ್ ಐತಿ, ಬಿಟ್ಟಾಗಂಗಿಲ್ಲ ಇವ್ರ, ಹಂಗ ನಾಟಕ ಮಾಡ್ತಾರ ಇವ್ರ ಅಂತೇಳಿ. ನಿಂದ್ ಗೊತ್ತಿಲ್ಲ ನಾಕಿ
ನನ್ ಬಿಟ್ಟದ್ರಿಲ್ಲ ಹೋಗ್ರಿ.
ಹೇಳಿನಿಲ್ಲ ಆಕೆಗೂ ನಮ್ಮ ಮಾವ ಬಿಟ್ಟೋಗಂಗಿಲ್ಲ, ಹಂಗ ಸುಮ್ಮನೆ ನಾಟಕ ಮಾಡ್ತಾರ.
ಗೊತ್ತಾಯ್ತು ನನಗ.
ಹಿಂಗದ ಎಷ್ಟ್ ಸಲ ಮಾಡಿಲ್ಲ ನೀನು?
ಅದಾಗ್ತಿದಿ ಲಕ್ಕುಂಡಿ ಒಳಗ ಬ್ಯಾರೆದವ್ರ ಮನಿಗೆ ಇಳಿಸಿದ್ನ, ಇಲ್ಲಿ ಇಳಿಸ್ಯಾನ ಬೆಳಗಾವಿ.
ಮತ್ ಇಲ್ಲಿ ಬೇರೆದವ್ರ ಮನಿ ಬಾಗ್ಲ ಹೋಗಿ ಎರಡ್ ಬಾರಿ ಬಡ್ಸೇನಲ್ಲ. ಹೊಸ್ದಾಗಿ ಮಾಡ್ರಗತ್ತೆ ಮಾಡ್ಯಾನ ಮಾಮ.
ಹ್ಮ್, ಹೊಸ್ದಾಗಿ ಮಾಡೋದ್ರ ನೋಡ.
ಒಂದ್ ಸ್ವಲ್ಪ ದೂರ ಹೋದಂಗ ಮಾಡ್ತಾನ ಮಾಮ, ಈ ಕಡೆ ತನ ತಿರ್ಗಿಸ್ತಾನ ತಗೋ ಅನ್ನೋದು ಗೊತ್ತಾಗಲ್ಲ ನಾಕಿ.
ಗೊತ್ತೈತಿ ನನಗ. ಬಿಟ್ಟು ಕಣ ಸಸಿನ. ಹಂಗಲ್ಲ, ಸಸಿನ್ ಬಿಟ್ಟು ಹೋದ್ರ ನಾ ನಮ್ಮ ಅಪ್ಪ ಕರೀದಿ ಬಿಡದ ಇಲ್ಲ, ಊರೆಲ್ಲ ಓಡಾಡ್ತಾನ
ಹೌದನ?
ಗೊತ್ತಾ?
ಇಂಡಸ್ಟ್ರಿಯಲ್.
ನೋಡಲ್ಲಿ ಎಷ್ಟ್ ಮಸ್ತ್ ಅದಾವಲ್ಲ.
ಹಾ, ಇದು ಇಂಡಸ್ಟ್ರಿಯಲ್ ಏರಿಯಾ ಇದು.
ರಾಮತೀರ್ಥ ಏರಿಯಾ ಹೋತಾನ ಅದು.
ಇದು ರಾಮತೀರ್ಥ ನಗರನ ಇದು.
ಅದ.
ಇದನ್ನ ಅಮ್ಮಗ್ ತೋರಿಸ್ತೀನಿ ನೋಡಿ ಅಮ್ಮ ತಗೋ ಅಂತ ಹೇಳಿ.
ಈ ಕಡೆ ಮಾಡ, ಈ ಕಡೆ, ಈ ಕಡೆ ನೋಡಿಲ್ಲಿ.
ಹಾ, ಇಲ್ಲಿ ನೋಡಿಲ್ಲ.
ಸಿಟಿ 5
ಹಾ, 5 ಕಿಲೋಮೀಟರ್ ಆಗತ್ತಲ್ಲ ಇತ್ತಾಗ. ಸೊ ಫ್ರೆಂಡ್ಸ್, ಅಂದ್ರೆ ಹಂಗ ಮನೆಗೆ ಹೋಗ್ತಾ ಇಲ್ಲಿ ಸ್ಟ್ರೀಟ್ ಫುಡ್ ಸೆಂಟರ್ ಕಾಣುತ್ತೋ, ಸೊ ಏನಾದ್ರು ತಿಂದು ಹೋದ್ರಾಯ್ತು ಅಂತೇಳಿ ಬಂದೇವಿ. ತಂಗಿಗೆ ಗೋಬಿ ಬೇಕಂತ, ಸೊ ಒಂದ್ ಪ್ಲೇಟ್ ಗೋಬಿ ಕೇಳೇವಿ, ಆರ್ಡರ್ ಮಾಡೇವಿ. ಟೇಸ್ಟ್ ಮಾಡೋಣ. ಗೋಬಿ ಚಿಲ್ಲಿ ಕೊಟ್ರಾ?
ಮಿತ್ರ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಒಂದು ಪ್ಲೇಟ್ ಗೋಬಿ ಮಂಚೂರಿ ತೊಗೊಂಡು ಎಲ್ಲರೂ ಮಸ್ತ್ ಬ್ಯಾಟಿಂಗ್ ಮಾಡಕ್ಕಂತೀವಿ. ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಇತ್ತು ಇಲ್ಲಿ. ಬೇರೆ ಕಡೆ ಎಲ್ಲ ಸುಮಾರು ಕಡೆ ಎಲ್ಲ ಗೋಬಿ ಮಂಚೂರಿ ತಿಂದಿವಲ್ಲ, ಸೊ ಅಲ್ಲಿಕ್ಕಿಂತ ಇಲ್ಲಿ ರುಚಿ ಸ್ವಲ್ಪ ಡಿಫ್ರೆಂಟ್ ಇತ್ತು. ನಾವು ವಿಚಾರಿಸಿ ಕೇಳಿದ್ವಿ, ಅವರು ಕ್ಯಾಬೇಜ್ ಎಲ್ಲ ಮಿಕ್ಸಿ ಮಾಡಿಕೊಂಡು ಆನಂತರ ಏನೆಲ್ಲ ಕರೆದು ಆಮೇಲೆ ಗೋಬಿ ಮಾಡ್ಯಾರಂತ ನೋಡ್ರಿ.
ಏನ್ ತೋಣತಿ ಅಕ್ಕ?
ಚಾಕ್ಲೇಟ್ ಫ್ಲೇವರ್ ಕೊಡ್ರಿ. ಓಕೆ ಫ್ರೆಂಡ್ಸ್, ಈಗ ಬಂದ್ವಿ ನೋಡ್ರಿ. ಎಲ್ಲ ಕರ್ಗೈತ್ ನೋಡ್ಲಿ ಅಲ್ಲಿದ್ದ.
ಗುಲಾಬಿ.
ಸ್ಟ್ರಾಬೆರಿ ಅದು.
ಕರಿಗೆ ನೋಡಕ್ಕೆ ಬಾಳ.
ಕರ್ಗೆ ಬಿಡ್ರಿ, ಜಲ್ದಿ ಕರ್ಗೈತೆ.
ಅರವಿಂದ್ ಅನ್ವಿತ ಇರ್ತಾ ಇದು.
ಇವೇ ಇಲ್ಲ, ತಗೊಂಡ ಬಂದಿದ್ವಲ್ಲ, ಮತ್ತೆ ಕರ್ಗ ತಂದು ಬಿಟ್ಟು ಬಂದ.
ನಿಮ್ಗೆ ಐಸ್ ಕ್ರೀಮ್ ಇಷ್ಟ?
ತಿಂತೀವಿ.
ಅದೇ ಹೆಂಗ ಫ್ಲೇವರ್ ಅಲ್ಲಿ?
ಇದು ಹಂಗೈತಿ. ನಾನು ಇದು ಅದನ್ನು ತಿನ್ನಿ, ಅದನ್ನು ತಿನ್ನಿ, ಎರಡು ಸೇಮ್.
ಸ್ಟ್ರಾಬೆರಿ ಫ್ಲೇವರ್.
ಏ, ಉಪ್ಪಿನಕಾಯಿ ಹೆಂಗೈತದ?
ಚಲೋ ಐತಿ.
ಮಸ್ತ್ ಕಾವಲಿ.
ತಿಂದಿ ಉಪ್ಪಿನಕಾಯಿ ನೋಡ್ರಿ. ಹಾಲಿದ್ದ ಬರ್ನ ಹಸ್ಬೆಂಡ್ ಸೀದಾ ಊಟ ಮಾಡಕತ್ತಾರ, ಬ್ಯಾಟಿಂಗ್ ಮಾಡಕತ್ತಾರ. ನಾವು ಐಸ್ ಕ್ರೀಮ್ ಬ್ಯಾಟಿಂಗ್ ಮಾಡಕತ್ತೀವಿ. ಏನಾರು ಏನ್ ತಗೊಂಬಂದಿ?
ಕುರ್ಕುರಿ.
ಇಷ್ಟಕೊಂದ?
ನಿಂಗೊಂದು, ಚಿಕ್ಕಮ್ಮ.
ಯಪ್ಪೋ, ನೋಡಿಲಿ ಅವ್ರದ್ದು ಆಟ ಏನ ಅಲ್ಲಿ ಇಷ್ಟು. ಅದು ಅರಿವಿನಾಗ ಇದ್ರಾಗ ನಾನು ಸುಮಿತ್ರ ತಿಂತೀವಿ, ಒಂದು ಅನ್ವಿತ ತೆಗ್ದಿಡು.
ಕೊಡು.
ಸೊ ಬರ್ರಿ ಫ್ರೆಂಡ್ಸ್, ಈಗ ನೋಡ್ರಿ ಕುರ್ಕುರೆ ಪಾರ್ಟಿ ಮಾಡಕತ್ತೀವಿ.
ಎರಡು ಒಂದದ.
ನೋಡವ.
ಹೋದ.
ಎಲ್ಲಿ ಮಲ್ಕೊಂಡ? ಹ್ಮ್, ಖರೇನ ತಾತ ಬಾ ಅಂದದ್ಕ ಓದ್ಲವ.
ಬ್ಯಾಗ್ ಇಲ್ಲ ಇದು.
ಬ್ಯಾಗು ನೆಕ್ಸ್ಟ್ ಮಾಮ ಒಕ್ಕಣಲ್ಲ ದಸರಾ ಹಬ್ಬಕ್ಕೆ, ಅವಾಗ ಹೋಯ್ತಾನಂತೇನ.
ನಾನು
ಏ.
ಇದು ಬಾಗಲ ತೆಗೆದಿದ್ದಿದ್ರ ಇದು ಹಿಂದಕ್ಕೆ ಹೋಗಿದ್ದೆ, ಹಿಂದಕ್ಕೆ ಇದನ್ನ ತೆಗೆದಿನ.
ಇದು ಬಾಗ್ಲ ಹಾಕಿತ್ತಲ್ಲ, ಇದು ಇಕ್ಕಿಲ್ಲದ ಅಂತ ಅನ್ಕೊಂಡ. ಏ, ಅದನ್ನ ಡೋರ್ ಹಾಕದನ್ನ ರೂಮ್ದು ಚಲೋನ ಬರಂಗಿಲ್ಲ. ಅಲ್ಲೂ ಬೆಳಕು ಫುಲ್ಲು. ಇಲ್ಲಿ ಈ ಡೋರ್ ಓಪನ್ ಮಾಡ್ರಿ, ಇದು ಫುಲ್ ಬೆಳಕು ಹೊಡಿತೈತಿ. ಈ ರೂಮು ಇದು ಬಾಲ್ಕನಿ ಡೋರ್ ಓಪನ್ ಮಾಡಿ ಇದು ಬೆಳಕು ಹೊಡಿತೈತಿ. ವಿಡಿಯೋನ ಚಂದ ಬರಲ್ಲ.
ಅಬ್ಬ, ನಂಗೆ ಕುರ್ಕುರಿ ಬ್ಯಾಡ, ನಂಗೆ ಐಸ್ ಕ್ರೀಮ್.
ಏ, ಆಕಿ ಕುರ್ಕುರಿ ಬೇಡ ಅಂತ ಕೊಡಿಲ್ಲ ಆಕಿನ ಪಾಲಿಂದ.
ಕೊಡ್ರಿ ನಮಗಿಲ್ಲಿ ಐಸ್ ಕ್ರೀಮ್ ತೊಗೊಂಬರ್ಬೇಕಾದ್ರ ಅವ್ರಿಗೆ ಹೋಗಿ. ನಮ್ಗೆ ಐಸ್ ಕ್ರೀಮ್ ಬೇಡ, ನಮ್ಗೆ ಬ್ಯಾಸ್ರಿಗಿತ್ತದ.
ತಂದ್ರೆ?
ತಂದಿಲ್ಲ ಮತ್ತೆ.
ನೀವು ತಂದಿಲ್ಲ?
ಪಪ್ಪ.
ಯಾವ ಹೆಸರು ಫಿಕ್ಸ್ ಮಾಡಿದ್ರ?
ಅದಲ್ಲ.
ಒಂದ್ ಮಿತನ ಅಂತ ಮಾಡಿದ್ರನ?
ಪಪ್ಪ, ನಾ ಈಗ ಚೆನ್ನಾಗಿ ಕೇಳಿಸ್ಕೋಬೇಕು ಇಬ್ರು ಇದ್ದಾಗ.
ಯಾಕೆ?
ಸ್ವಲ್ಪ
ಒನ್ವಿತಾ.
ಅನ್ವಿತಾ.
ಸ್ವಲ್ಪ ಸೇಮ್ ಬರುತ್ತಲ್ಲ ಕರಿಯುವಾಗ.
ಪಪ್ಪ, ಚಿಕ್ಕ ಮಮ್ಮಿ ಅಲ್ಲಿ ಚಿನ್ನಿನ ಐ ಅನ್ವಿತಾ ಅಂತ, ನಾನು ಮ್ಯಾಲಿಂದ ಅಟ್ಟದ ಮೇಲೆ ಅನ್ವಿತಾ ಅಂತ ಕರ್ದಾಳ, ನಂಗೆ ಅನ್ವಿತಾ ಅಂತ ಅಷ್ಟೇ ಹೇಳ್ಸೈತೆ.
ಅನ್ವಿತಾ. ಹೋದಾಗನು ಸ್ವಲ್ಪ ಉಚ್ಚಾರ ಬರುತ್ತೆ.
ಹಂಗಲ್ಲ, ಅನ್ವಿತಾ ಅನ್ವಿತಾ ಅಂತೇಳಿ ಅನ್ನೋದನ್ನ ಕಿವಿ ಗೊತ್ತು ಕೇಳ್ಬೇಕಲ್ಲ.
ಹೌದು.
ಕಿವಿ ಗೊತ್ತು.
ಸರಿಯಾಗಿ ಲಕ್ಷ ಕೊಟ್ಟು ನನ್ನ ಕರಿಯಾಕತ್ತಾರೋ ತಂಗಿನ ಕರಿಯಾಕತ್ತಾರೋ ಅಂತ ನೀನ್ ಅಬ್ಸರ್ವ್ ಮಾಡ.
ಅಬ್ಸರ್ವ್ ಮಾಡ್ದ.
ಇಬ್ರು ನಾ ದೊಡ್ಡಕ್ಕೆಗಿಂದನು ನನ್ನ ಕರಿಯಾಕತ್ತಾರ, ಅಕ್ಕನ್ ಕರಿಯಾಕ.
ಸಣ್ಣ ಆಕಿ ಇನ್ನು ಸಣ್ಣಕದ, ಏನ್ ದೊಡ್ಡಕಾಗಿಂದ ಅದ.
ಆಕಿ ದೊಡ್ಡಕ್ಕೆ ಆಗೋ ಮಟ್ಟ ನೀನ್ ಒಟ್ಟ ಅಬ್ಸರ್ವ್ ಮಾಡ್ಬೇಕು ಹೋದಾಗ.
ಸಣ್ಣಕಿದ್ದಾಗ ಏನ ಚಿನ್ನಿ ಚಿನ್ನ ಅಂತ ಕರಿತೇವೆ.
ದೊಡ್ಡಕ್ಕಾಗಿಂದ ಒನ್ವೀತ್ ಅಂತ ಕರಿತೀವಿ, ಈಗ ಚಿನ್ನಿ ಚಿನ್ನಿ ಅಂತೀವಿ.
ದೊಡ್ಡ ಕೇಳಿದ್ರೆ ಚಿನ್ನಿ ಚಿನ್ನಿ ಅನ್ನೋದ.
ದೊಡ್ಡಕೇನ್ ಚಿನ್ನಿ ಅಂದ್ರ ಕರೆದ್ ಚಲೋ ಅನ್ಸಂಗಿಲ್ಲ.
ಇಲ್ಲ, ಕರಿಬೋದು.
ಚಿನ್ನಿ ಅನ್ನ ಅಂತಾರ ಈಗ ದೊಡ್ಡವರಿಗೆ.